ಆ ಫೋಟೋ.
ಅದು ಅയിಲೆ ಕೇറിട്ട് ഒറ്റ വിടല, ಅದು ಚೌಟಿന്റെ ಅಡಿಯಾಳೋ.
നേരിട്ട് ആ കുത്തുവാണ് കിട്ടിയിട്ടുണ്ടല്ലേ, പിന്നെ അവന്റെ കാല് അവനാ ഇത് വണ്ണം വന്നിട്ടുണ്ട് മറ്റേത്. ഇല്ല, ഓട്ടയില്ല, ചോര വരുന്നുണ്ട്, ഓട്ടയില്ല.
ಹಾಂ, ಪಾರ್ಸಲ್ ಒಂದು ಬಂತು ಎತ್ತು ಒಂದು ಅವರ್ ಆಯ್ಕೊಂಡು ಯಾರು ಬಂದಿಲ್ಲ. ಹಾಂ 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 അങ്ങനെ കേട്ടോ. ಹಾಂ ಬಿಡು, ಕೈ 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 ಇಡು, ಕೈ ಇಡು, ಕೈ ಇಡುಕು, ಕೈ ಇಡುಕು. ಹಾಂ, ತಾಯಿ കുറച്ചായി ಸಾಕು, കുറച്ച് കുറച്ചായേക്ക്. ಹಾಂ ಹಾಂ ಹ್ಞೂ ಅಡಿಗೆ ಮೇಲೆ
ಗಾಡಿ ಇಲ್ಲೇ ಹಾಕು, ಎಲ್ಲೂ ಹೋಗ್ಬೇಡ, ಇಲ್ಲೇ ಇರು. ನಮ್ಮ ಮತ್ತೆ ಆನೆ ಬಂದ್ರೆ ಏನ್ ಮಾಡೋದು?
ನ್ಯೂಸ್ ಬರ್ತದೆ.
ನಾನು ಇಂಜಲ್ಗೆರೆಯಿಂದ ಸಿದ್ದಾಪುರ ಬರ್ತಾ ಇದ್ದೆ.
ಓಕೆ.
ಬರೋ ಟೈಮಲ್ಲಿ ಕರೆಕ್ಟಾಗಿ ಆಟೋ ಬರೋಷ್ಟರಲ್ಲೇ ಆನೆ ಬಂತು.
ಹಾಂ,
ಆನೆ ಬಂತು, ಆನೆ ಗುದ್ಬಿಟ್ಟು ಪಾಪ ಅವನೊಬ್ಬ ಕೂತಿದ್ದ ಪ್ಯಾಸೆಂಜರ್ ಇಲ್ಲಿ, ಅವನಿಗೆ ಕಾಲಿಗೆ ಏಟಾಗಿದೆ, ಕೊಂಬುತಾಗಿ ಗಾಡಿಗೆ ಏಟಾಗಿದೆ.
ಗಾಡಿಗೆ ಮಿಸ್ ಆಗಿ ನಾವು ಆನೆ ಆನೆ ಬಂದು ಬಚಾವಾಗಿ ಆನೆ ನಮ್ಮನ್ನು
ಜಸ್ಟ್ ಮಿಸ್ ಆಗಿ ನಾವು ಬಚಾವಾಗಿರೋದು. ಇಲ್ಲಾಂದರೆ ಸ್ಕೂಲ್ ಮಕ್ಕಳು, ಅದರಲ್ಲಿ ನಾವು ಟ್ರಿಪ್ ಹೊಡಿತಾ ಇರ್ತೀವಿ.
ತುಂಬ ತೊಂದರೆ ಆಗಿ.
ಸ್ವಲ್ಪ ಫಾರೆಸ್ಟ್ ಅವರು ಕೇರ್ ತಗೋಬೇಕು ಈ ವಿಷಯದಲ್ಲಿ, ಯಾಕೆಂದರೆ ಇಷ್ಟು ಬೆಳಿಗ್ಗೆ ಎಂಟು ಗಂಟೆಗೆಲ್ಲ ಈ ಥರ ಘಟನೆ ನಡೆಯೋದಂದರೆ ಕಷ್ಟನೇ.
ನಿಮ್ಮ ಹೆಸರು?
ನಮ್ಮ ಹೆಸರು ಫಿರೋಜ್, ಆಟೋ ಇಂಜಲ್ಗೆರೆ ಅವರು.
ಎಲ್ಲಿಯವರು? ನೀವು ಇಂಜಿಲ್ಗೆರೆನಾ?
ಇಂಜಲ್ಗೆರೆ ಅವರು.
ಅಲ್ಲ, ಪ್ಯಾಸೆಂಜರು ಅಲ್ಲಿಯವರೇನಾ?
ಹಾಂ, ಎಲ್ಲ ಇಂಜಲ್ಗೆರೆ ಅವರೇ, ಪ್ಯಾಸೆಂಜರ್ ಎಲ್ಲ ಇಂಜಲ್ಗೆರೆ ಅವರೇ.
ಎಷ್ಟೊತ್ತಿಗೆ ಆಗಿದ್ದು?
ಇವಾಗ ಏಳು ಐವತ್ತು ಎಂಟು ಗಂಟೆ ಒಳಗಡೆ.
ಎಂಟು ಗಂಟೆಗೆ ಎಂಟು ಗಂಟೆ ಎಂಟು ಗಂಟೆ ಎಂಟು ಗಂಟೆ ಎಂಟು ಗಂಟೆ
ಹಾಂ ಹಾಂ ಹಾಂ. ಮುಂದೆಯಿಂದ ಗಾಡಿ ಇತ್ತ ಬೇರೆ ಏನಾದರೂ?
ಬೇರೆ ಒಂದು ಜಸ್ಟ್ ಒಂದು ಗಾಡಿ ಪಾಸ್ ಆಯಿತು, ಒಬ್ಬರು ನಡ್ಕೊಂಡು ಹೋಗ್ತಾ ಇದ್ರು, ಅವ್ರು ಪಾಸ್ ಆದಮೇಲೆ ನಾವು ಬಂದಿರೋದು.
ಒಂದು ಜಸ್ಟ್ ಗಾಡಿ ಪಾಸ್ ಆಯಿತು.
ಓಕೆ ಓಕೆ. ಅಂದರೆ ಒಳಗಿಂದ ಪಾಸ್ ಆಗಿದೆ
ಹಾಂ, ತೋಟ
ಆ ತೋಟ ಒಳಗಡೆಯಿಂದ ಹಂಗೆ ಡೈರೆಕ್ಟ್ ಆಟೋ ಮುಂದೆನೇ ಸಡನ್ ಬಂದ್ಬಿಟ್ಟು ಗುದ್ದಾಯ್ತು.
ಸ್ಪೀಡಲ್ಲಿ?
ಏನೋ ಜಸ್ಟ್ ಮಿಸ್ ಆಯ್ತು, ಇಲ್ಲಾಂದ್ರೆ ಏನಾದ್ರು ಅನಾಹುತ ನಡೀತಾ ಇತ್ತು.
Okay okay okay.
ನಾನು ಮಾಜಿ ಸೈನಿಕ ಗೋಪಾಲಕೃಷ್ಣ ಅಂತ, ಇದರಲ್ಲಿ ಸ್ಥಳೀಯ ನಿವಾಸಿ ನಾನು. ಇಲ್ಲಿಂದ ಒಂದು ಹತ್ತು ಇಪ್ಪತ್ತೈದು ವರ್ಷಗಳಿಂದ ಈ ಆನೆಗಳ ಹಾವಳಿ. ಇದು Virajpet to Siddapura road main road. ಇಲ್ಲಿ ಈ ರೋಡಲ್ಲಿ ನಮ್ಮ ಮನೆ ಪಕ್ಕದಲ್ಲೇ ಆನೆಗಳು ಹೋಗಿ ಹೋಗಿ ಹೈವೇ ರೋಡನ್ನು ಮಾಡಿದೆ. ಇದನ್ನು ಪರಿಹಾರ ಮಾಡಲಿಕ್ಕೆ ಫಾರೆಸ್ಟ್ ಅವರಿಗೆ ಹೇಳಿ ಹೇಳಿ ಸಾಕಾಯಿತು. ಯಾವುದು ಯಾವುದೇ ಕ್ರಮ ತಗೊಳ್ತಾ ಇಲ್ಲ. ಮತ್ತು ಇಲ್ಲಿ ಮಕ್ಕಳು, ಶಾಲೆ ಮಕ್ಕಳು ಎಂಟು ಗಂಟೆಗೆಲ್ಲ ಹೋಗಬೇಕು, ರಾತ್ರಿ ಆಗಲಲ್ಲ. ಯಾವುದಕ್ಕೂ ಇಲ್ಲಿ ತುಂಬ ತೊಂದರೆ. ಇವತ್ತಂತೆಲ್ಲ ಇದು ಇಪ್ಪತ್ತು ವರ್ಷಗಳಿಂದ ಇದೇ ಕಾಟ ಇಲ್ಲಿ, ಆನೆಗಳ ಕಾಟ ಇದು. ದಯವಿಟ್ಟು ಇದನ್ನು ಏನಾರು ಮಾಡಿ ಈ ಆನೆ ಬರದಾಗೆ ಮಾಡಿಕೊಡಬೇಕೆಂದು ಫಾರೆಸ್ಟಲ್ಲಿ ನಮಗೆ ನಮಗೆ ಸಾಕು.